ಹಾಗವ ಜ್ಞಾನಿಯರೇ ಇರ್ಲಿ, ಶರಣರೇ ಇರ್ಲಿ, ದಾನಾರೇ ಮಾಡ್ಲಿ, ಧರ್ಮಾರೇ ಮಾಡ್ಲಿ, ಏನಾರೇ ಮಾಡಿರ್ಲಿ. ಅದಕ್ಕೆ ಹೇಳಿದ್ರು ಅವರು, ಏನೊಂದು ಉಳಿಯುವುದು ಅದನ್ನೇ ನೀನೆಂದು ತಿಳಿ ಮನುಜ, ನಾನತ್ವದ ಕಲ್ಪನೆಯು ತಾನಿರದ ಆಚೆಗಳು. ಅದಕ್ಕೆ ಮಹಾತ್ಮರು ಹೇಳಿದ್ರು, ಈ ಜಗತ್ತಿನಲ್ಲಿ ಉಪಾಸನ ಹಾಹಿ ಭ್ರಮ, ಮೀತು ಹಾಹಿ ಭ್ರಮ, ಈಶ್ವರ ಭಾವ ಹಾಹಿ ಭ್ರಮ ನಿಶ್ಚಯಿಸಿ. ಯಾವ್ದು ಭ್ರಮ ಅಂದ್ರ ನಾನು ಪರಮಾತ್ಮನ ಸ್ವರೂಪ ಆಗಿದ್ದೀನಿ ಅನ್ನೋದು ಒಂದು ಭ್ರಮ. ಯಾರ ಮುಂದೆ ಹೇಳ್ತಾನೆ ಇವ? ಅರಿವಿನೊಳಿರುವನು ಅರಿತ ಸಮ್ಯ ಜ್ಞಾನಿ. ಹ್ಯಾಗತ್ತಂದ್ರ ಯಾರು ಅಂತ್ಯಕಾಲದಲ್ಲಿ ದೇಹದಿಂದ ಪ್ರಾಣ ಹೋಗುವಾಗ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಯಾರು ದೇಹ ಬಿಡ್ತಾರ ಅವ್ರು ಮಾತ್ರ ಮುಕ್ತ ಆಗ್ತಾರ, ಅವ್ರು ಮಾತ್ರ ಮಾನವ ಜನ್ಮವನ್ನು ಗೆದ್ದಂಗ ಆಗ್ತದ, ಅದು ಸಾರ್ಥಕ. ಅದರ ಸಮರ್ಥ ರಾಮದಾಸರು ಬಹಳ ಸುಂದರವಾಗಿ ಬರೆದರು. ಸುಖ ಕಾರಣೇ ಕುಂಟಿನೇ ರಾಮವಾಣಿ, ಮುಖೇ ಭೋಲಿತಾ ಖ್ಯಾತಿ ಸಾಲೆ ಪುರಾಣಿ, ಅಜಾಮೇಳ ಪಾಪೆ ವದೇ ಪುತ್ರ ಕಾಮೆ, ತಯಾ ಮುಕ್ತಿ ನಾರಾಯಣಾಚೇನಿ ನಾಮೆ. ಕೊಡ್ಸು ಕೊಡ್ರಿ ಸುಮ್ ಇದ್ರ ತಪ್ಪಲ್ಲ, ಹುಡುಗರು ಕೊಡ್ರೆ ಪ್ರವಚನ ಮಕ್ಳು ಸ ಮಕ್ಳು ಇರಬೇಕು, ಅದ್ರ ತಪ್ಪಿರಂಗಿಲ್ಲ. ನೀವು ಏನ್ ಮಾಡಿರ್ತೀರಿ, ಇವು ಹುಟ್ಟಕ್ ಬೇಕಾದ್ರೆ ನೀವೇನ್ ಮಾಡಿರ್ತೀರಿಲ್ಲ ಪ್ರಪಂಚ. ಹ್ಮ್ ನಾನು ಕಪ್ಪಿಗತ್ತೆ ಬಿದ್ದಿಲ್ಲ, ಮತ್ತೆ ನಾನು ನಿಮ್ಮ ನೀವು ಹಡದಾಗ ಬಂದೀನಿ. ನೀವು ಪ್ರಪಂಚ ಮಾಡುವಾಗ, ಮಕ್ಕಳು ಆಡಿಸುವಾಗ, ಅಕ್ಕರದಿ ಮಡದಿಯೊಡನೆ ನಲಿಯುವಾಗ, ಬಿಕ್ಕುವಾಗ, ಆಕಳಿಸುವಾಗ, ಗಜ ಪಲ್ಲಕ್ಕಿ ತುರಗವ ನೇರಿ ಮೆರೆಯುವಾಗ ದೇವಕಿಯ ತನಯನ ನೆನೆದ ಭಕ್ತ ಸಿಗನೆಂದೆಂದಿಗೂ ಯಮನ ದೂತರು ಎಲ್ಲೆಲ್ಲಿ ಹುಡುಕಿದ್ದರು. ನೀವು ಒಂದ್ ಅರ್ಧ ಮಾಪ್ ಕುಡಿದ್ರೆ ನಾವು ನಿನ್ನ ಅಕ್ಕನ ಅನ್ಕೋತ ಬಾಳೆ ಮಾಡೋಣ ಇಂತ ಹುಡ್ತಾ ಊರಿಗೆ ಹೋಗ್ರಿ ಕುಡು ಬಣಿ ಬೆಂಕಿ ಹಚ್ಚು. ಇಲ್ಲಿ ತಕ್ಕ ಅಮ್ಮಾರದ ಎಲ್ಲಾರು ಹೇಳಕ್ ಹನ್ನೆರಡು ಆಡತ್ತಾರ. ಗಂಡು ಹುಡುಗರು ಅಲ್ರಿ, ಹೆಣ್ಣು ಹೆಣ್ಣು ಹುಡುಗರು ಅಲ್ಲಿ ಗಂಡು ಹುಡುಗರು ಆಡಕತ್ತಿದ್ದು. ತಪ್ಪ ಯಾರದ ಆಡಂದ್ರೆ ಆ ಹುಡುಗರ್ದಲ್ರಿ, ಹಾ ನಮ್ ತಪ್ಪ. ಅದಕ್ಕೆ ಹೇಳಿದ್ರೆ ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ. ಹೇಳಿದ್ರಲ್ಲ ಅಮ್ಮಾರು. ಇವತ್ತ ಪ್ರಪಂಚದಲ್ಲಿ ರಾಜಕಾರಣದಲ್ಲಿ ಏನಿರ್ಬೇಕು? ಧರ್ಮ ಇರ್ಬೇಕು, ಪಾರಮಾರ್ಥ ಇರ್ಬೇಕು. ಆದ್ರ ಧರ್ಮದೊಳಗ ರಾಜಕಾರಣ ಬರಬಾರದು.
ಧರ್ಮದ ರಾಜಕಾರಣದೊಳಗೆ ಧರ್ಮ ಇಲ್ಲ ಅನ್ನೋದಕ್ಕೆ ಇವತ್ತು ಏನಾಗೈತಿ ಅಂದ್ರ ರಾಜಕಾರಣ, ಇನಾಕಾರಣ, ಗಜಕಾರಣ ಆಗೈತಿ. ಹೌದಿಲ್ಲ ಮತ್ತ? ಹಾ, ಎಲ್ಲಾರ ಕೈ ಹಿಂಗಾಗೈತಿ. ಏನ್ ಮಾಡಕ್ಕಾಕೈತಿ? ಎಲೆಕ್ಷನ್ ಬರೋಣ ಕೊಟ್ಟೆಲ್ಲ ಕೂಡಿಸಿ ನಾ ಮನಿ ಹಾಳು ಮಾಡೋಕಾರ ಮತ್ತೆ ಯಾರು ಬರ್ತಾರ ಈ ವರ್ಷ ಸರಿಯಾದ ಕೊಡಾಕ? ಮುಂದದಾರ ಹೊಲ ಮನಿ ನಿಮ್ ಕೊಳ ಗುಡದಾಳಿ ಎಲ್ಲ ಅವಕ್ಕ ಮತ್ತೆ ಮೀಸಿಲ್ಲ. ಹ ಅದಕ್ಕೆ ಹೇಳಿದ್ರ ಅವರು, ಆದಿ ಪ್ರಪಂಚ ಕರಾವ ನೀಟಕ ಮಗ ಪರಮಾರ್ಥ ಘ್ಯಾವ ವಿವೇಕ ಏಥೇ ಆಲಸ ಕರುಣಕ ವಿವೇಕಿ ಹೂ ಅಂತ ಹೇಳಿದ್ರು. ಇದನ್ನ ಹೇಳಿದವರು ಸನ್ಯಾಸಿಗಳು ಗೊತ್ತಿರ್ಲಿ. ಮತ್ತ ಯಾರ ಗೃಹಸ್ಥರಲ್ಲ, ಸಮರ್ಥ ರಾಮದಾಸರಂದ್ರ ಸಾಮಾನ್ಯರಲ್ಲ, ಮಾರುತಿ ಎರಡನೇ ಅವತಾರ. ಅವ್ರು ಹೇಳಿದ್ರು, ಯಾರಿಗೆ ನೆಟ್ಟಗಾಗಿ ಪ್ರಪಂಚ ಮಾಡ್ಲಿಕ್ಕೆ ಬರ್ತೈತಿ ಅವ್ರು ಮಾತ್ರ ಪರಮಾರ್ಥ ಮಾಡ್ತಾರ ಅಂತ ಬರೆದ್ರು ಅವ್ರು. ಆದಿ ಪ್ರಪಂಚ ಕರಾವ ನೀಟಕ ಮಗ ಪರಮಾರ್ಥ ಘ್ಯಾವ ವಿವೇಕ ಏಥೇ ಆಲಸ ಕರುಣಕ ವಿವೇಕಿ ಹೂ ಅಂತ. ಏನಾಗಿತ್ತು ಅಂದ್ರ ಶಿವಗಡ ಮಹಾರಾಜರ ಬಗ್ಗೆ ಅಮರ್ ಹೇಳಿದ್ರು ಬಹಳ ಸುಂದರವಾಗಿ. ಈ ಜಗತ್ತಿನೊಳಗ ನಿಮ್ಗೆ ಗೊತ್ತಿರ್ಲಿ, ನಾ ಹೇಳಿದಲ್ಲ ಏನಂತ, ಅಜಾಮೀಳ ಪಾಪೆ ವದೇ ಪುತ್ರ ಕಾಮೆ. ಈ ಜಗತ್ತಿನಾಗ ಎಷ್ಟು ಸುಮಾರು ಕೆಲಸಗಳದಾವ, ಅವ್ ಯಾವನ್ನು ಬಿಟ್ಟಿರ್ಲಿಲ್ಲ ಅವ ಅಜಾಮೀಳ ಅಂತಕ್ಕಂಥ ಪಾಪಿ. ನಾನೊಂದ್ ಮಾತು ಕೇಳ್ತೀನಿ, ಶಿವಗಡ ಮಹಾರಾಜರು ಯಾವ ಕ್ಷಣಕ್ಕೆ ದೇಹ ಬಿಟ್ರ ಆ ಕ್ಷಣಕ್ಕೆ ಪುಷ್ಪ ಬೀಳ್ತಾವಂದ್ರ ಅವ್ರ ನಾಮಸ್ಮರಣೆ ಮಾಡ್ಕೋತ ದೇಹ ಬಿಟ್ಟಾರ ಸಲುವಾಗಿ ಪುಷ್ಪ ಬೀಳ್ತಾವ. ಐವತ್ತೈದು ವರ್ಷ ಆದ್ರೂ ನಮ್ಮ ಗೋರಿ ಮ್ಯಾಗ ಯಾವ ಚಲೋ ಇದ್ದದ್ದು ಹಾದು ಹೋದ್ರ ಆತು ಸುದ್ದು ನಾಳೆ ಹಿಂಡಂಗಿಲ್ಲ ಅವು. ಕಾಮಿಗೆ ಇದ್ದದ್ದು ಬಾಳೆ ಹಾಳಾಕಾವ. ಯಾಕ? ಬಡಿ ಸೊಪ್ಪು ತಿಂದ್ರ ಸಮಸ್ಯೆ ಡೈರಿ ಬರ್ತಾವನ್ರಿ? ಇಲ್ಲ. ಸಮಸ್ಯೆ ತಿಂದ್ರ ಬಡಿ ಸೊಪ್ಪದಂಗ ಡೈರಿ ಬರ್ತಾವನ್ರಿ? ಇಲ್ಲ. ಏನ್ ಬಿತ್ತಿದೀವಿ ಅದನ್ನ ಬೆಳಿಬೇಕು ನಾವು. ಹಾಗೇನಾಗಿತ್ತಂದ್ರ ರಾಮ ನಾಮಿತೋ ಜಪಿಲೆ ಪ್ಯಾರಿ ಕಾಯಕ ಮಗುರೂರಿ ಕರ್ತಾ ಹೈ, ಕಚ್ಚೆ ಮಟ್ಟಿ ಕಾ ಬಂಗ್ಲಾ ತೇರಾ ಪಾವ ಪಲ್ಕ ಮೇ ಗಿರ್ತಾ ಹೈ. ಏ ತಮ್ಮ, ಈ ಹಸಿ ಮಣ್ಣಿನ ಬಂಗ್ಲೆ ಇದು, ಶರೀರ.